ಮಾವಾ ಮುಕ್ತ ಜಮಖಂಡಿಗಾಗಿ ವಿವಿಧ ಸಂಘಟನೆಗಳಿಂದ ಬೃಹತ್ ಜನಾಂದೋಲನ ಮೆರವಣಿಗೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಮಾವಾ ಮುಕ್ತ ಜಮಖಂಡಿಗಾಗಿ ವಿವಿಧ ಸಂಘಟನೆಗಳಿಂದ ಬೃಹತ್ ಜನಾಂದೋಲನ ಮೆರವಣಿಗೆ. ಓಲೆಮಠದ ಪರಮ ಪೂಜ್ಯ ಶ್ರೀ ಆನಂದ ದೇವರು ಹಾಗೂ ರುದ್ರಾವಧೂತ ಮಠದ ಶ್ರೀ ಕೃಷ್ಣಾನಂದ ಅವಧೂತರು ಮತ್ತು ವಿವಿಧ ಸಂಘಗಳ ನೇತೃತ್ವದಲ್ಲಿ ಮಾವಾ ಅಳಿಸಿ ಜಮಖಂಡಿ ಉಳಿಸಿ ಮಾವಾ ಮುಕ್ತ ಜಮಖಂಡಿಗಾಗಿ ಬೃಹತ್ ಪಾದಯಾತ್ರೆ ಮೆರವಣಿಗೆ ಜರುಗಿತು. ಇನ್ನು ಈ ಮೆರವಣಿಗೆಯು ಹಳೆಯ ತಹಸೀಲ್ದಾರ್ ಕಾರ್ಯಾಲಯದಿಂದ ಪ್ರಾರಂಭವಾಗಿ ಪೋಸ್ಟ್ ಚೌಕ್, ಅಶೋಕ ವೃತ್ತ ಸೇರಿದಂತೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ದೇಸಾಯಿ ವೃತ್ತದಲ್ಲಿ ಸಮಾರೋಪಗೊಂಡಿತ್ತು. ಕೆಲವು ಕಾಲ ಸಂಘಟನೆಯ ಪ್ರಮುಖರು ಹಾಗೂ ವಿದ್ಯಾರ್ಥಿಗಳು ಮಾನವ ಸರಪಳಿ ನಿರ್ಮಿಸಿ ಕೆಲವು ಕಾಲ ರಸ್ತೆ ತಡೆ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಶ್ರೀ ಆನಂದ ದೇವರು, ನಗರಸಭೆ ಅಧ್ಯಕ್ಷ ಈಶ್ವರ ಮಾಳೆನ್ನವರ್, ರಮೇಶ್ ಬಳೋಳಗಿಡದ್, ರೈತ ಸಂಘದ ಅಧ್ಯಕ್ಷ ಹನುಮಂತ ಮಗದುಂ, ರಾಜು ನದಾಫ್ ಅವರು ಮಾತನಾಡಿ, ಜಮಖಂಡಿ ನಗರವು ಭಕ್ತಿ, ಪರಂಪರೆ ಹಾಗೂ ಆಧ್ಯಾತ್ಮಿಕ ಅವರಿಗೆ ಹೆಸರುವಾಸಿಯಾಗಿದೆ. ಆದರೆ ಇವತ್ತಿನ ದಿವಸ ನಗರದಲ್ಲಿ ಎಲ್ಲಿ ನೋಡಿದರಲ್ಲಿ ದುಶ್ಚಟಗಳನ್ನ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ ಎಂದರು. ರಾಜ್ಯ ಸರ್ಕಾರಗಳಿಂದ ತಂಬಾಕು ಸೇವನೆ ಕಾನೂನಾತ್ಮಕವಾಗಿ ನಿಷೇಧವಾಗಿದ್ರೂ ಕೂಡ ಒಳಗಿಂದೊಳಗೆ ಮಾರಾಟ ಹೆಚ್ಚಾಗಿದ್ದು, ಅಂತಹ ಸ್ಥಳಗಳನ್ನ ಪತ್ತೆ ಹಚ್ಚಿ ಕ್ರಮ ಜರುಗಿಸಬೇಕು ಎಂದು ಮನವಿ ಮಾಡಿದರು. ಈ ಮಾವಾದಿಂದ ನಾಗರಿಕ ಸಮಾಜ ಹಾಳಾಗುತ್ತಿದೆ. ನಗರದೆಲ್ಲೆಡೆ ಕ್ಯಾನ್ಸರ್ ಪೀಡಿತರ ಸಂಖ್ಯೆ ಹೆಚ್ಚಾಗುತ್ತಿದೆ. ಪರಿಸರ ಮಾಲಿನ್ಯ ಹಾಳಾಗುತ್ತಿದೆ. ಈ ಮಾವಾ ದಂಧೆಯಿಂದ ಅನೇಕ ಬಡ ಕುಟುಂಬಗಳು ಬೀದಿಗೆ ಬಂದಿವೆ. ಅತಿಯಾದ ಮಾವಾ ಸೇವನೆಯಿಂದ ನಾಗರಿಕರು ದೈಹಿಕವಾಗಿ ಕುಗ್ಗುತ್ತಿದ್ದಾರೆ. ನಗರದಲ್ಲಿ ರಾಜಾರೋಷವಾಗಿ ತಂಬಾಕು, ಗಾಂಜಾ, ಡ್ರಗ್ಸ್ ಮಿಶ್ರಿತ ಮಾವಾ ಮಾರಾಟವನ್ನ ತಡೆಗಟ್ಟುವ ಹಾಗೂ ಮಾರಾಟ ಮಾಡುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸುರೇಶ್ ನಡುವಿನ ಮನಿ, ಪ್ರೇಮ ಬಳೋಳಗಿಡದ್, ಪ್ರದೀಪ್ ಮೆಟಗುಡ್ಡ, ಅರುಣ್ ಲಗಳಿ, ಮಂಜು ಭೋವಿ, ಆಜಂ ಔಟಿ, ಡಾಕ್ಟರ್ ಶಶಾಂಕ ವಳವಾಡೆ, ಅಬ್ದುಲ್ ಜಮಾದಾರ್, ಕಲ್ಲಪ್ಪ ಬಿರಾದಾರ್ ಸೇರಿದಂತೆ ವಿವಿಧ ಸಂಘಟನೆ ಮುಖಂಡರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಅಂದ್ರ ಭಕ್ತಿ ಪರಂಪರೆಯ ನಗರ ಒಂದು. ಇಡೀ ಎಲ್ಲ ಜಿಲ್ಲೆಯವರು ನಮ್ಮ ಜಮಖಂಡಿಗೆ ಏನಂತ ಕರೀತಾರ ಅಂದ್ರ, ಆಧ್ಯಾತ್ಮದ ತವರು ಭೂಮಿ ಯಾವ್ದಾದ್ರು ಇದ್ರ ಅದು ನಮ್ಮ ಜಮಖಂಡಿ ನಗರ ಅಂತ ತಿಳ್ಕೊಂಡು ಎಲ್ಲರೂ ಕೂಗಿ ಹೇಳ್ತಾರ. ಆದ್ರೆ ಇಂಥ ಊರಿನೊಳಗ ಈಗ ಹೆಂಗ ನಿರ್ಮಾಣ ಆಗಕತ್ತದ ಅಂದ್ರ, ದುಶ್ಚಟ ಎಲ್ಲಿ ನೋಡಿದಲ್ಲೆಲ್ಲ ದುಶ್ಚಟ ಮಾಡುವಂತವರ ಸಂಖ್ಯೆ ಇವತ್ತಿನ ದಿವಸ ನಮ್ಮ ಜಮಖಂಡಿ ಒಳಗ ಬಹಳ ಆಗ್ಯದ. ಅದಕ್ಕ ಯಾರು ಈ ಕರ್ನಾಟಕ ನಮ್ಮ ಸರ್ಕಾರ, ಕಾನೂನು ಎಲ್ಲವೂ ಸಹಿತ ಈ ಮಾವಾ ಮುಕ್ತವನ್ನು ಮಾಡಿದೆ. ಆದರೆ ಒಳಗಿಂದೊಳಗಿದು ಎಲ್ಲಿ ಬರಕತ್ತದ, ಎಲ್ಲಿ ಹೊಂಟದ ಅನ್ನೋದ ಗೊತ್ತಾಗವಲ್ದ. ಅದರ ಸಲುವಾಗಿ ನಾ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲಿದು ತಯಾರಾಗಕತ್ತದ, ಎಲ್ಲಿದು ಹೊಂಟದ ಅನ್ನೋದು ನೀವೆಲ್ಲರೂ ಕೂಡ ಅವಲೋಕನೆ ಮಾಡ್ಕೊಂಡು ಯಾರು ಇದನ್ನು ತಯಾರು ಮಾಡುತ್ತೀರಲ್ಲ, ನಿಮಗೇನಾದ್ರೂ ಮನುಷ್ಯನೊಳಗೆ ಏನಾದ್ರೂ ಒಂದು ಮನುಷ್ಯತ್ವ ಅನ್ನೋದು ಏನಾದ್ರೂ ನಿಮ್ಮೊಳಗಿತ್ತಂದ್ರ, ಇನ್ನೊಂದು ಮನೆ ಹಾಳು ಮಾಡ್ಲಾರ್ದೆ ಉದ್ಧಾರ ಮಾಡುವಂತ ಗುಣ ನಿಮ್ಮೊಳಗಿತ್ತಂದ್ರ, ದಯವಿಟ್ಟು ನಿಮ್ಮ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ, ಯಾರು ಕೂಡ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಿಮಗ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ನೀವೆಲ್ಲ ಮಾಡ್ತೀರಿ, ಆದ್ರ ಅವ್ರ ಮನಿ ಒಳಗ ಅವ್ರು ತಿಂದು ಕ್ಯಾನ್ಸರ್ ಬರಾಕತ್ತಾವ. ಎಷ್ಟೋ ಜನ ಸಣ್ಣ ಸಣ್ಣ ವಯಸ್ಸಿನೊಳಗ ಕ್ಯಾನ್ಸರ್ ಬಂದು ಇವತ್ತು ರೋಗ ಪೀಡಿತರಾಗಿ ಇವತ್ತಿನ ದಿವಸ ಊಟ ಮಾಡ್ಲಾರ ಬರ್ಲಾರ್ದ ಪರಿಸ್ಥಿತಿ ಇವತ್ತಿನ ಮಕ್ಕಳಿಗೆ, ಯುವ ಸಮಾಜಕ್ಕೆ ಬರ್ತಾ ಇದೆ. ಅದರ ಸಲುವಾಗಿ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ಇನ್ನೊಂದು ಮನೆ ಹಾಳು ಮಾಡುವಂತ ಕೆಲಸವನ್ನು ಯಾರು ಕೂಡ ಮಾಡಕ್ ಹೋಗ್ಬಾರ್ದು. ಇದನ್ನ ಏನ್ ಮಾಡ್ತಿರಲ್ಲ ಮಾವ ಎಲ್ಲ, ನೀವೆಲ್ಲ ನಮ್ಮ ಜಮಖಂಡಿಯವರೇ. ನೀವೇನಾದ್ರು ಮಾಡ್ತಿದ್ರ ನಿಮ್ಗೆ ಹೇಳೋದಿಟ್ಟ, ಯಾರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಜಮಖಂಡಿ ಒಳಗ ಮಾವ ಮುಕ್ತ, ಬರೀ ಮಾವ ಅಟ್ಟ ಅಲ್ಲ, ಯಾವ ದುಶ್ಚಟ ಅಂದ್ರೆ ಚಟನ ಕುಡಿದು ಒಂದು ಚಟನ, ಯಾವುದೇ ಒಂದು ಇದು ಇರಲ್ಲ, ತಂಬಾಕು ತಿನ್ನೋದು, ಏನೋ ವಿಮಲ ತಿನ್ನೋದು, ಏನೋ ಇವು ತಿಂತ ಎಲ್ಲ ಚಟನ. ಬರೀ ಮಾವ ಒಂದು ಅಟ್ಟ ಅಲ್ಲ, ಎಲ್ಲ ಇವು ಚಟ ದೂರ ಮಾಡ್ರಿ. ಆದ್ರೆ ಮಾವ ಅಂತಕ್ಕಂಥದ್ದು ಅತಿ ಬೇಕಾಗ್ಯದ ನಮ್ಮ ಜಮಖಂಡಿ ಒಳಗ. ಅದನ್ನು ಕೂಡ ನಿಲ್ಲಿಸುವಂತ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡ್ಬೇಕಂತ ತಿಳ್ಕೊಂಡು ನಾನು ಭಾವಿಸ್ತಾ ಇರ್ತೇನೆ.
ಇವತ್ತು ಏನು ನೀವು ಇದನ್ನ ಮಾಡೋದು ಬಹಳ ಒಳ್ಳೆ ಕೆಲಸ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ಉಳೋದಿಲ್ಲ. ಇದು ಬಹಳ ಹೆಚ್ಚಾಗೈತಿ. ಇದರಿಂದ ಸಣ್ಣ ಸಣ್ಣ ಹುಡುಗರು ಸತ್ತೋಗ್ಲಾಗತ್ತಾವ, ದೊಡ್ಡವರು ಸಾಯ್ಲಾಕತ್ತಾರ. ಮನ್ಯಾಗವ್ರು ಹೆಂಡ್ರು ಮಕ್ಕಳು ತಾಯಿ ತಂದಿದವ್ರಿಗೆ ಏನೂ ಅದ್ರದ್ದು ಅರ್ಥ ಇಲ್ಲ. ಆದ ಕಾರಣ ಇದೇನು ಹೋರಾಟ ನಡೆಸಿದ್ರೆ ಇದಕ್ಕೆ ನಾನು ಸಂಪೂರ್ಣ ಬೆಂಬಲ ಐತಿ. ಬಟ್ ಇನ್ನೂ ಮುಂದಿನ ಇದಕ್ಕೆ ಬಂದ್ ಆಗ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ನೀವು ಸಭೆ ಕರೀರಿ, ಅದಕ್ಕೂ ಬರ್ತೀವಿ, ನಮ್ಮ ಸಲಹೆ ಸೂಚನೆಗಳು ನೀಡ್ತೀವಿ. ಇದನ್ನ ಬಂದ್ ಮಾಡ್ಲಕ್ಕ ಮತ್ತೊಂದು ದೊಡ್ಡ ಪ್ರಮಾಣ ಮೆರವಣಿಗೆ ಮಾಡೋದು ಅಂತ ಹೇಳಿ.
ನಾವು ಇಲ್ಲಿ ಈ ವೇದಿಕೆ ಮುಖಾಂತರ ಎಸ್ ಸಿ ಅವರಿಗೂ ಮತ್ತು ತಹಸೀಲ್ದಾರ್ ಅವರಿಗೂ ಹೇಳುವಂಥದ್ದು ಏನಂತ ಹೇಳ್ತಂದ್ರ, ಸಮಗ್ರ ಜಮಖಂಡಿ ತಾಲೂಕಿನ ಹಳ್ಳಿ ಮತ್ತು ನಗರದಲ್ಲಿ ಕೂಡ ಮಾವ ಬಂದಾಗಬೇಕು. ಇದು ಅತ್ಯಂತ ಮಾರಕ ಐತಿ. ಯಾಕಂದ್ರ ತಮ್ಮ ಎಲ್ಲರಿಗೂ ಹೇಳುವಂಥದ್ದೇನಿಲ್ಲ, ಎಲ್ಲರಿಗೂ ಗೊತ್ತೈತಿ, ಕ್ಯಾನ್ಸರ್ ಅನ್ನುವಂಥ ರೋಗ ಅದು ಬಡವ ಮತ್ತು ಶ್ರೀಮಂತನ ನೋಡುವುದಿಲ್ಲ. ಆ ರೋಗವನ್ನು ಬತ್ತಂತ ಹೇಳ್ತಂದ್ರ ಮಾವ ತಿನ್ನಂತವ್ರಿಗೆ ಅಷ್ಟೇ ಅಲ್ಲ, ಇದು ವೈದ್ಯಕೀಯ ವಿಚಾರ ಮಾಡಿ ನೋಡ್ರಿ, ಮಾವ ತಿನ್ನಂತವ್ರಿಗೆ ಅಷ್ಟೇ ಇದು ಕ್ಯಾನ್ಸರ್ ಅನ್ನುವಂಥ ರೋಗ ಬರುವುದಿಲ್ಲ, ಅವ್ರ ಕುಟುಂಬದವ್ರಿಗೆ ಸುಧಾ ಬರ್ತೈತಿ. ಅವರು ಹೆಂಡ್ರು ಮಕ್ಕಳು ಅದೇ ಹೆಂಗ್ ಬರ್ತೈತೆ ಅಂತ ಕೇಳಿದ್ರ ಎಷ್ಟೋ ಒಂದು ವೈದ್ಯಕೀಯ ವಿಚಾರದೊಳಗೆ ಅವ್ರು ಚರ್ಚೆ ಮಾಡ್ಲಿ ಬೇಕಿದ್ರ ತಿನ್ನುವಂತ ಮಾವ ಕುಟುಂಬದವ್ರಿಗೆ ಅಷ್ಟೇ ಅಲ್ಲ, ಅವ್ರ ಮನೆಯವ್ರಿಗೂ ತಲುಪ್ತೈತಿ. ಅದಕ್ಕಾಗಿ ನಾವು ಹೇಳುವಂಥದ್ದು ಇಷ್ಟ, ಮಾವ ನಿಷೇಧ ಆಗಬೇಕು. ಇದನ್ನ ಪೊಲೀಸ್ ಇಲಾಖೆಯವರು ಮನಸ್ಸು ಮಾಡಿ ಯಾವುದೇ ಪರಿಸ್ಥಿತಿ ಒಳಗೆ ಏನು ಯಾವ ಬೇಕಾದ ಅಂಗಡಿ ಇರಲಿ ಅದು ಅದನ್ನ ಬಂದ್ ಮಾಡುವಂಥ ಕೆಲಸ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ತಾಲೂಕಾ ದಂಡಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮಾಡಿ ಅಂತೇಳಿ ಈ ವೇದಿಕೆ ಮುಖಾಂತರ ಆಗ್ರಹ ಮಾಡ್ತಾ.